2007ರಲ್ಲಿ ICC T20 ವಿಶ್ವಕಪ್ ಸ್ಪರ್ಧೆ ನಡೆಯುತ್ತೆ. ಭಾರತದ ಯುವರಾಜ್ ಸಿಂಗ್ ಬ್ಯಾಟಿಂಗ್ ಮಾಡ್ತಾ ಇರ್ತಾನೆ, ಆ ತುದಿಯಲ್ಲಿರ್ತಾನೆ. ಎದುರುಗಡೆಯಿಂದ ಸ್ಟೂವರ್ಟ್ ಬ್ರಾಡ್ ಬೌಲಿಂಗ್ ಮಾಡೋಕ್ಕೆ ಬರ್ತಾನೆ. ಮೊದಲ ಬೌಲ್ ಬರ್ತಾ ಇದ್ದ ಹಾಗೆ, ಮೊದಲ ಚೆಂಡು ಬರ್ತಾ ಇದ್ದಾಗೆ ಅದನ್ನು 6, ಎರಡನೇ ಚೆಂಡು 6, ಮೂರನೇ ಚೆಂಡು 6, 6 ಚೆಂಡುಗಳಿಗೆ 6 ಸಿಕ್ಸನ್ನು ಹೊಡಿತಾನೆ ಯುವರಾಜ್ ಸಿಂಗ್. ಒಬ್ಬ ಕ್ಯಾನ್ಸರ್ ಪಟು ಹೀಗೆ 6 ಸಿಕ್ಸರ್ಗಳನ್ನು ಹೊಡೆದದ್ದು ಒಂದು ದಾಖಲೆಯಾಗುತ್ತೆ, ಎಲ್ಲರ ಹೆಮ್ಮೆಗೆ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಆದರೆ ಸ್ಟೂವರ್ಟ್ ಬ್ರಾಡ್ ಕತೆ, ಇಂಗ್ಲೆಂಡಿನವರು ಅವನನ್ನು ಕಿತ್ತೆಸಿಬಹುದಾಗಿತ್ತು, 6 ಕಾರು ಕೊಟ್ಟು ಅವಮಾನ ಮಾಡಿದೀಯ ನಮ್ಮ ದೇಶಕ್ಕೆ ಅಂತ. ಆದರೆ ಹಾಗೆ ಮಾಡಲಿಲ್ಲ ಅವರು, ಅವನಿಗೆ ಅವಕಾಶ ಮಾಡಿಕೊಟ್ರು. ಸ್ಟೂವರ್ಟ್ ಬ್ರಾಡ್ 6 ಅಡಿ 5 ಇಂಚು ಎತ್ತರದ ಕ್ರಿಕೆಟ್ ಆಟಗಾರ. ಈತನ ವಿಶೇಷ ಅಂತ ಹೇಳ್ತಂದರೆ ಎಡಗೈಯಿಂದ ಬೌಲ್ ಮಾಡ್ತಾನೆ, ಬಲಗಡೆಯಿಂದ ಬ್ಯಾಟ್ಸ್ಮನ್ ಈತ. ಈತನಿಗೆ ಅಸ್ತಮ, ಬಾಲ್ಯದಿಂದಲೂ ಅಸ್ತಮ ಇವನನ್ನು ಎಡಬಿಡದೆ ಕಾಡ್ತಾ ಇರುತ್ತೆ. ಅಸ್ತಮ ಅನ್ನೋದು ಮನೋಜನ್ಯ ರೋಗ. ಅದು ಅಸ್ತಮ ಕಾಣಿಸ್ಕೊಳ್ಳಿಕ್ಕೆ ಮನಸ್ಸಿನ ಪಾತ್ರ ಬಹಳ ದೊಡ್ಡದು. ಆ ಮನಸ್ಸು ಬಹಳ ವಿಚಿತ್ರ, ಎರಡು ಅಲುಗಿನ ಖಡ್ಗ ಮನಸ್ಸು. ಮನಸ್ಸು ಆಗೋಲ್ಲ ಅಂತ ತೀರ್ಮಾನ ಮಾಡಿದ್ರೆ ಅದಾಗೋದೇ ಇಲ್ಲ. ಮನಸ್ಸು ಆಗುತ್ತೆ, ಯಾಕಾಗಲ್ಲ ನೋಡೇ ಬಿಡ್ತೀನಿ ಅಂತ ಹಠ ತೊಟ್ಟರೆ ಅದು ಖಂಡಿತ ಆಗುತ್ತೆ. ಅದಕ್ಕೆ ಉತ್ತಮ ಉದಾಹರಣೆ ಸ್ಟುವರ್ಟ್ ಬ್ರಾಡ್. ಈ ಅಸ್ತಮವನ್ನು ಗೆದ್ದೇ ತೀರ್ತೇನೆ ಅಂತ ಹೇಳಿ ಆತ ನಿರಂತರ ಪರಿಶ್ರಮ ಹಾಕ್ತಾನೆ, ಗೆಲ್ತಾನೆ. ಗೆದ್ದು ವಿಶ್ವದಲ್ಲಿ 600 ವಿಕೆಟ್, ಟೆಸ್ಟ್ ವಿಕೆಟ್ಗಳನ್ನು ಗಳಿಸಿದಂತಹ ಅಪರೂಪದ 5 ಜನದ ಪಟ್ಟಿ ಏನಿದೆ ಅದರಲ್ಲಿ ತಾನೂ ಒಂದು ಸ್ಥಾನ ಪಡೀತ. 600 ಟೆಸ್ಟ್ ಕ್ರಿಕೆಟ್ಗಳನ್ನು ಗಳಿಸೋದು ಹೇಳಿದಷ್ಟು ಸುಲಭದ ಕೆಲಸವಲ್ಲ, ಆದರೆ ಅದನ್ನು ಮಾಡ್ತಾನೆ. ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಇಂಗ್ಲೆಂಡಿನ ಕ್ರಿಕೆಟ್ ಆಯ್ಕೆ ತಂಡ ಏನಿದೆ ಅದನ್ನು ಶ್ಲಾಘಿಸಬೇಕು. ಇಲ್ಲ 6 ಸಿಕ್ಸರ್ ಕೊಟ್ಬಿಟ್ಟಿದೀಯಾ ನೀನು ಬೇಡ ನಮಗೆ ಅಂತ ಹೇಳಿಬಿಟ್ಟಿದ್ದಿದ್ರೆ ಬಹುಶಃ ಸ್ಟುವರ್ಟ್ ಬ್ರಾಡ್ ಅವನಂತಹ ಪ್ರತಿಭಾವಂತ ಹೊರಗೆ ಬರ್ತಿರಲಿಲ್ಲ. ಈತ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ನಡುವೆ ಪ್ರತಿಷ್ಠಿತ ಆ್ಯಶಸ್ ಸೀರೀಸ್ ನಡೀತಾ ಇರುತ್ತೆ. ಕೊನೆಯ ಪಂದ್ಯದಲ್ಲಿ ಇವನು ಎಷ್ಟು ಚೆನ್ನಾಗಿ ಆಟವಾಡ್ತಾನೆ ಅಂದರೆ ಇಡೀ ಜನ ಆ ಸಭಾಂಗಣದಲ್ಲಿದ್ದಂಥ ಅಷ್ಟೂ ಜನ ಎದ್ದು ನಿಂತು ಚಪ್ಪಾಳೆ ತಟ್ಟಲಿಕ್ಕೆ ಶುರು ಮಾಡ್ತಾರೆ. ಹಾಗೆಯೇ ಆತನ ಆಟಗಾರರು, ಎರಡೂ ಕಡೆ ಆಟಗಾರರು, ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್, ಸಾಲಿಗೆ ನಿಂತು ಗಾರ್ಡ್ ಆಫ್ ಆನರ್ ಕೊಡ್ತಾರೆ ಇವನಿಗೆ. ಅದು ಕೊನೆ ಪಂದ್ಯ ಆಗಿರುತ್ತೆ. ಹಾಗಾಗಿ ಗಾರ್ಡ್ ಆಫ್ ಆನರ್ ಕೊಟ್ಟು ಅವನಿಗೆ ಒಂದು ದೊಡ್ಡ ಗೌರವವನ್ನು ಸೂಚಿಸ್ತಾರೆ. ಹೀಗೆ ಪ್ರೇಕ್ಷಕರಿಂದ ಸಹ ಆಟಗಾರರಿಂದ ಗೌರವವನ್ನು ಪಡೆದಂಥ ಕ್ರಿಕೆಟ್ ಆಟಗಾರರಲ್ಲಿ ಸ್ಟುವರ್ಟ್ ಬ್ರಾಡ್ ಒಬ್ಬ ಅಪರೂಪದವನು. ಅವನಿಂದ ಕಲಿಬೇಕಾದ ಪಾಠ ಅಂತ ಹೇಳ್ತಂದರೆ, ಸೋಲು ಅನಿರೀಕ್ಷಿತವಾಗಿ ಬರುತ್ತೆ, ಬರೋದ್ರಲ್ಲಿ ಆಶ್ಚರ್ಯ ಇಲ್ಲ. ಆದರೆ ಬಂದಾಗ ಅದನ್ನು ನಗುಮುಖದಿಂದ ಸ್ವೀಕರಿಸಿ ವಿಶ್ಲೇಷಣೆ ಮಾಡಿ ಯಾಕೆ ಸೋತೆ, ಎಲ್ಲಿ ತಪ್ಪಿದೆ ಅನ್ನೋದನ್ನು ತಿಳ್ಕೊಂಡು ಅದನ್ನು ತಿದ್ದುಕೊಂಡು ಮುಂದಿನ ಸಲ ಗೆಲ್ಲೋದಿದೆಯಲ್ಲ, ಅದು ನಿಜವಾದ ಗೆಲುವು. ಅಯ್ಯೋ ಸೋತು ಹೋದೆ ಅಂದರೆ ಸೋತೆ ಹೋದೆ, ಅದು ನಿಜವಾದ ಸೋಲು. ಆದರೆ ಒಬ್ಬ ನಿಜವಾದ ಆಟಗಾರನನ್ನು ಗುರುತಿಸಿ ಅವನಿಗೆ ಪ್ರೋತ್ಸಾಹ ಕೊಡೋದಿದೆಯಲ್ಲ, ಅದು ಬಹುದೊಡ್ಡ ಮಾತು. ಅಂತಹ ಒಳ್ಳೆಯ ಕೆಲಸವನ್ನು ಇಂಗ್ಲೆಂಡ್ ಮಾಡಿದೆ. ಸ್ಟುವರ್ಟ್ ಬ್ರಾಡ್ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಒಬ್ಬ ವಿಲನ್ ಆದವನು ಒಬ್ಬ ಹೀರೋ ಆಗಿ ಪರಿವರ್ತನೆ ಆಗ್ತಾನಲ್ಲ, ಇದು ಬದುಕಿನ ವೈರುಧ್ಯಗಳಲ್ಲಿ ಬಹಳ ಮುಖ್ಯವಾದ ಅಂಶ. ಅದಕ್ಕೆ ಉದಾಹರಣೆ ಸ್ಟುವರ್ಟ್ ಬ್ರಾಡ್.